ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ.
Thank you.
Lakshmi, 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 ಒಂದ್ ಚಂದ ನೀರ್ ಕುಡೆ.
ಬಂದ್ಯಾ ಬಾ, ನಾನು ಸಾಕಾಗಿದ್ದೀನಿ, ಬಂದು ತುಂಬ್ಕೊಂಡು ಕುಡಿ ಬಾ.
ಮನೇಲಿದ್ದು ಅದೇನ್ ಕೆಲಸ ಮಾಡಿದೀಯ? ದಿನಾಲು ಮಾಡೋ ಕೆಲಸನೇ ಮಾಡಿದೀಯ. ಏನ್ ಕಿಸ್ತು ದಬಾಕಿದೀಯ ನೀನ್ ಮನೇಲಿದ್ದು?
ಬಾ ಬಾರಪ್ಪ ಬಾ, ನೀನಂತೂ ಹೊರಗಡೆ ಕಿಸ್ತು ದಬಾಕಿಯ ಬಾ.
ನಮ್ಮ ಮನೆಗೆ ಯಾವಾಗ ಬಂದ್ರು ನೆಮ್ಮದಿ ಇಲ್ಲ, ಹೊರಗಡೆ ದುಡಿದ್ರು ನೆಮ್ಮದಿ ಇಲ್ಲ, ಮನೆಗೆ ಬಂದ್ರು ನಿನ್ ಕಾಟ. ನಾ ಎಲ್ಲಿ ಹೋಗ್ಲಪ್ಪ?
ಸರಿನಪ್ಪ, ನಿನ್ನ ಮನೆಯಲ್ಲಿ ನೀನೇ ಇರು. ನಿನ್ನ ನಂಬಿಕೊಂಡು ಬಂದದಕ್ಕೆ ತಪ್ಪಾಯ್ತು. ನಾನು ನಮ್ಮ ಅಪ್ಪನ ಕರೆಸ್ಕೊಂಡು ಹೋಗ್ತೀನಿ.
ಹೋಗ್ತೀಯಾ? ಹೋಗು. ನೀನ್ ಹೋದ್ಮೇಲೆ ಅದು ನೆಮ್ಮದಿ ಸಿಗುತ್ತೆ ಏನು?
ಅಪ್ಪ, ನಾನು ನಿನ್ನ ಮಾತು ಕೇಳಬೇಕಾಗಿತ್ತಪ್ಪ. ನಿನ್ನ ಮಾತು ಕೇಳದೆ ಇದ್ದಿದ್ದಕ್ಕೆ ದೊಡ್ಡ ನರಕ ಅನುಭವಿಸ್ತಾ ಇದ್ದೀನಪ್ಪ. ನನ್ನ ಕಡೆಯಿಂದ ಆಗ್ತಾ ಇಲ್ಲಪ್ಪ.
ಯಾಕೆ ಮಗಳೇ, ಏನಾಯ್ತು ನಿನಗೆ? ಯಾಕೆ ಹೇಳ್ತಾ ಮಾತಾಡ್ತಾ ಇದೆಯಾ? ಯಾಕೆ ಚೆನ್ನಾಗಿದೆಯಾ ಇಲ್ವಾ ಹೇಳು.
ಅಪ್ಪ, ನನಗೆ ನನ್ನ ಗಂಡಗೂ ಜಗಳ ಆಯ್ತು.
ಯಾಕೆ ಮಗಳೇ, ಏನಾಯ್ತು? ಮತ್ತೇನಂತದ ಪ್ರಾಬ್ಲಮ್?
ಅಪ್ಪ, ನಾನು ನಿನ್ನ ಮಾತು ಕೇಳಬೇಕಾಗಿತ್ತಪ್ಪ. ನಿನ್ನ ಮಾತು ಕೇಳದೆ ಇದ್ದಿದ್ದಕ್ಕೆ ದೊಡ್ಡ ನರಕ ಅನುಭವಿಸ್ತಾ ಇದ್ದೀನಪ್ಪ. ನನ್ನ ಕಡೆಯಿಂದ ಆಗ್ತಾ ಇಲ್ಲಪ್ಪ.
ಸರಿ ಮಗಳೇ, ಬರ್ತೀನಿ ಈಗ.
ತಮ್ಮ ತಮ್ಮ, ನಿಮ್ಮ ಅತ್ತೆ ಕೂಡ ನೀರು ಸಂಭವ ಸ್ವಲ್ಪ ಕುಡಿಯೋಕೆ.
ಅಣ್ಣ, ಯಾಕೆ ಈ ಥರ ಮಾತಾಡ್ತೀಯಾ? ಅತ್ತೆ ಹೋಗಿ ಊರಿಗೆ ಒಂದು ತಿಂಗಳಾಯ್ತು.
ಓ ಹೌದಾ ಅಲ್ಲ ತಮ್ಮ, ಊರಿಗೆ ಹೋಗಿ ನಿಮ್ಮ ಅತ್ತೆ ಕರ್ಕೊಂಬರ್ತೀಯಾ? ಯಾಕೆ ನಿಮ್ಮ ಅತ್ತೆ ನೆನಪು ಭಾಳ ಆಗ್ತಾ ಇದೆ, ಕರ್ಕೊಂಬರ್ತೀಯಾ?
ಅತ್ತೆ ಅಲ್ವಣ್ಣ, ನಾನು ಇವನು ಜೊತೆಗೆ ಹೋಗಿ ಕರ್ಕೊಂಬರ್ತೇವೆ ಅತ್ತಿಗೆ ಮುನ್ನ.
ಅತ್ತಿಗೆಮ್ಮ, ಅತ್ತಿಗೆಮ್ಮ.
ಓ, ಯಾರು ನೀವಾ? ಬನ್ನಿ, ಒಳಗಡೆ ಬನ್ನಿ, ಕೂತ್ಕೊಳ್ಳಿ. ಚಹಾ ಮಾಡ್ಕೊಂಡು ಬರ್ತೀನಿ. ಅಪ್ಪ ಎಲ್ಲೋ ಹೋಗಿದ್ರೆ ಬರ್ತಾರೆ.
ಏನ್ ಹೇಳಿ ಅಂದ್ರೆ ಯಾಕೋ ಭಾಳ ದೂರ ಬಂದ್ಬಿಟ್ಟಿದ್ದೀರಾ?
ಯಾಕೆ ಇಲ್ಲ ಮಾವ, ಅಣ್ಣ ಅತ್ತಿಗೆಮ್ಮನ ಕರ್ಕೊಂಡ್ ಬಾ ಅಂದ, ಅದಕ್ಕೆ ಬಂದ್ವಿ.
ಯಾಕೆ ನಿಮ್ಮ ಅಣ್ಣ ಬರಲ್ವ ಅಂತವಾ?
ಯಾಕೋ ಗೊತ್ತಿಲ್ಲ ಮಾವ, ಅಣ್ಣ ನಮ್ಮನೆ ಕಳ್ಸಿದ್ದ, ಅದಕ್ಕೆ ಬಂದ್ವಿ.
ಹ್ಞೂನಪ್ಪ, ನಿಮ್ಮ ಅಣ್ಣ ಬರಕ್ಕೆ ಮುಖನೆಲ್ಲ ಹೆಂಗ್ ಬರ್ತಾನೆ ಹೇಳವ್ವ.
ಸರಿ ಮಾವ, ಆಗಿದ್ದಾಯ್ತು. ಮನೆಯಲ್ಲಿ ಅಡಿಗೆ ಮಾಡೋಕೆ ಯಾರು ಇಲ್ಲ, ಅತ್ತಿಗೆಮ್ಮನ ಕಳಿಸ್ಕೊಡು.
ಇಲ್ಲಪ್ಪ, ನಿಮ್ಮ ಅಣ್ಣನೇ ಕಳಿಸು. ಅವನ ಹತ್ತಲ್ಲಿ ಸ್ವಲ್ಪ ಮಾತಾಡೋವಿದಾವೆ, ಮಾತಾಡಿ ನಾನು ಕಳಿಸ್ತೀನಿ, ಆಯ್ತಾ? ಯಾಕೆ ಕುಡಿ ಅಂದ್ರೆ?
ಸರಿ ತಾ ಮಾವ, ನಾವು ಹೋಗ್ತೀವಿ.
ಯಾಕೆ ಏನಾಯ್ತು, ನಿಮ್ಮ ಅತ್ತಿಗೆಮ್ಮ ಬರ್ಲಿಲ್ವಾ?
ಇಲ್ಲ ಅಣ್ಣ, ಮಾವ ನಿಮ್ ಜೊತೆ ಏನೋ ಮಾತಾಡ್ಬೇಕಂತೆ, ನೀವೇ ಹೋಗ್ಬೇಕಂತೆ.
ಸರಿ ಬಿಡು ತಮ್ಮ, ನಾಳೆ ನಾನೇ ಹೋಗ್ತೀನಿ.